ನೋಡು ಮಾಯಾ, ಇಲ್ಲಿ ವಾತಾವರಣ ಸರಿಯಾಗಿಲ್ಲ.
ಯಾಕಜ್ಜಿ ಹೀಗೆ ಹೇಳ್ತಿದ್ಯಾ?
ರಾತ್ರಿ ನೋಡಿದ್ರೆ ದೆವ್ವಗಳ ಕಾಟ, ಹಗಲು ಹೆಂಗಸರ್ನೇ ನೋಡದೆ ಇರೋರ್ ತರ ಇಲ್ಲಿ ಗಂಡಸರು ಕಣ್ಕಣ್ ಬಿಟ್ಕೊಂಡು ಕೋತಿ ತರ ವರ್ತಿಸ್ತಾರೆ. ನಾನು ನೋಡ್ತಾನೆ ಇದ್ದೀನಿ, ಎಲ್ರ ಕಣ್ಣು ನನ್ ಮೇಲೇನೆ ಇದೆ. ನೋಡು ಮಾಯಾ, ನೀನು ಸ್ವಲ್ಪ ಜಾಗೃತಿಯಾಗಿ ಹೋಗ್ಬಿಟ್ ಬಾಮ್ಮ.
ಆಯ್ತು.
ಏನೋ ಇದು, ಸಿನಿಮಾ ಹೀರೋಗಳ ತರ ನಾಲ್ಕು ಜನ ಇಲ್ಲಿ ಗರಡ್ ಗಂಬದ ಹಾಗೆ ನಿಂತಿದ್ರು, ನೋಡ್ದೆ ಹೊಟ್ಟೋದ್ಲಲ್ಲೋ.
ಅಟ್ಲೀಸ್ಟ್ ಹಲೋ ಅಂತ ಕೂಡ ಹೇಳಿಲ್ವಲ್ಲೋ.
ಏಯ್, ಅವಳು ಮಾಡನ್ ಪತ್ತಿರುತ್ತೆ ಕಣ, ನಾನೊಬ್ಬನ ಬಿಟ್ಟು ಬೇರೆ ಯಾರ ಕಣ್ಣಿಂದ ನೋಡಲ್ಲ. ಏ ರಾಮು, ಒಂದ್ ಐಡಿಯಾ ಕಣೋ, ಆ ಮುದುಕಿ ನಗರ ಹಿಡ್ಕೊಂಡ್ಬಿಟ್ರೆ?
ಕರೆಕ್ಟ್ ಕಣೋ, ನಿಂಗೆ ಒಳ್ಳೆ ಮ್ಯಾಚಿಂಗು, ಮುದುಕಿಗೂ ತೀಟೆ ತೀರುತ್ತೆ, ಹುಡುಗನ್ಗೂ ಪ್ರಾಕ್ಟೀಸ್ ಆಗತ್ತೆ.
ಅದೆಲ್ಲ ಕಣೋ ನಾನು ಹೇಳಿದ್ದು, ಆ ಹೀರೋಯಿನ್ ನಮ್ಮವಳು ಆಗ್ಬೇಕು ಅಂದ್ರೆ ಆ ಮುದುಕಿ ತಡಿಯಾಗಿದ್ದಾಳೆ. ಆ ಮುದುಕಿನ ಬುಟ್ಟಿಯೊಳಗೆ ಹಾಕೊಂಡ್ರೆ ಫಿನಿಶ್. ಯಾ
ಕರೆಕ್ಟ್ ಕಣೋ, ಕಾಲಿಗೆ ಚುಚ್ಕೊಳ್ಳೋ ಹಾಗೆ ಅಜ್ಜಿಗೆ ಬ್ರಾಕೆಟ್ ಹಾಕ್ಬಿಟ್ರೆ ಕಥೆನೆ ಕ್ಲೋಸ್.
ಆಹಾ,
ಒಂದ್ ಕೆಲಸ ಮಾಡೋಣ.
ಏನು?
ಅಜ್ಜಿ ಹತ್ರ ಹೋಗಿ, ಅಜ್ಜಿ ನೀವು ನಮ್ಮ ಅಜ್ಜಿ ತರನೇ ಇದ್ದೀರಾ, ನಿಮ್ಮನ್ನ ನೋಡಿದ ಕೂಡ್ಲೆ ಸತ್ ನಮ್ಮ ಅಜ್ಜಿ ಜ್ಞಾಪಕಕ್ಕೆ ಬಂತು ಅಂತ ತಬ್ಕೊಂಡು ಅಳ್ತಾ ರೀಲ್ ಬಿಡೋಣ.
ಎಸ್, ಅವಳು ನಮ್ ನಾಟಕಕ್ಕೆ ಮರಳಾಗ್ತಾಳೆ. ಅಜ್ಜಿ ನೋಡೋ ನೆಪದಲ್ಲಿ ಅವಳ ಮನೆಗ್ ದಿನ ಹೋಗಿ ಆ ಹುಡುಗಿಗೆ ಡೌ ಹೊಡಿಬೋದು.
ಐಡಿಯಾ ಚೆನ್ನಾಗಿದೆ. ನಾಲ್ಕು ಜನನು ಒಟ್ಟಿಗೆ ಹೋಗೋದ್ ಬೇಡ. ದಾಮು, ಮೊದ್ಲು ನೀನ್ ಹೋಗು.
ಅಯ್ಯೋ, ನಿನ್ನೆ ತಾನೇ ಅಜ್ಜಿ ನನ್ನ ಕಿಟಕಿ ನೋಡ್ಬಿಟ್ಟಿದ್ದಾಳೆ, ನಾನು ಹೋಗಲ್ಲಪ್ಪ.
ಕಚ್ಚಿ ಬಿಡ್ತೀನಿ. ಕಚ್ಚಿ ಬಿಡ್ತೀನಿ.
ಭೀಮಾ ರೀಲ್ ಬಿಡೋದಲ್ಲಿ ನಿಸೀಮಾ.
ಓಹೋ
ಭೀಮಾ ನೀನೇ ಹೋಗಮ್ಮ.
ಓಕೆ ಓಕೆ, ನನಗೇನ್ ಭಯ.
ಅಜ್ಜಿ ಒಬ್ಳೇ ಇದ್ದಾಳೆ, ಹೋಗ್ ಟ್ರೈ ಮಾಡು.
Good luck. ಹೇಗ್ ಅಮ್ಕೋದು ಅಂತ ಗೊತ್ತಿಲ್ಲ, ಇನ್ನೇನ್ ಮಾಡಕ್ಕಾಗುತ್ತೋ? ಅಮ್ಕು ಅಮ್ಕು.
ಬಾಗಿಲ್ ತೆಗಿತಿದ್ದಾಗೆ ಪ್ರೊಸೀಡ್ ಆಗ್ಬಿಡು. ಏನು
ಜಿಂಗ್ ಚಕ ಜಿಂಗ್ ಚಕ ಜಕ ಜಿಲ್, ಆ ಜಿಂಗ್ ಚಕ ಜಿಂಗ್ ಚಕ ಜಕ ಜಿಲ್, ಆ ಜಿಂಗ್ ಚಕ ಜಿಂಗ್ ಚಕ.
ನನಗೆ ಬ್ರಾಕೆಟ್ ಹಾಕಿ ನನ್ ಕತೆ ಮುಗಿಸ್ತೀನ ಮುಂಡೆ ಮಕ್ಕಳ? ನಾನೇ ಖಾಲಿಯಾಗಿ ನಿಮ್ ಕತೆ ಮುಗಿಸ್ತೀನಿ. ಬಿಡು ಬಿಡು.
ನಾನಲ್ಲ, ಅವರು.
ಬಿಟ್ಟು.
ನನ್ನನ್ನ ವಯಸ್ಸಾಗಿರೋ ಮುದುಕಿ ಅಂತ ತಿಳ್ಕೋಬೇಡ್ರೋ ಮೂದೇವಿಗಳ. ನಾನು ಬೆಂಕಿ ಬೆಂಕಿ ಇದ್ದ ಹಾಗೆ, ಎದುರಿಗೆ ಬಂದ್ರೆ ಸಾಕು ಸುಟ್ಟು ಬೂದಿ ಮಾಡ್ಬಿಡ್ತೀನಿ ನನ್ ಮಕ್ಕಳ್ರ.
ಅಯ್ಯೋ ಅಯ್ಯೋ
ಅಯ್ಯೋ, ಆ ಮುದುಕಿ ಯಬ್ಬಾ ಯಬ್ಬಾ ಭಯಂಕರ ಕಣ್ರೋ.
ನಿಮ್ಮ ಅಜ್ಜಿಗಳ, ನೀವೆಲ್ಲ ಮನುಷ್ಯರೇನ್ರು? ಆ ಮುದುಕಿ ಆವೇಶ ಬಂದ್ರೆ ಮಹಾಕಾಳಿ ಮಚ್ಚಿಟ್ಕೊಂಡು ಎಗರ್ ಬೀಳ್ತಿದ್ರೆ ಎಲ್ಲ ಓಡ್ ಬಂದ್ಬಿಟ್ರ ನಿಮ್ಮನ್ನ.
ಲವ್, ನೀನು ದುಂಡು ದುಂಡಾಗಿದೀಯ ಹೊರತು ಬುದ್ಧಿ ಮಾತ್ರ ಗುಂಡು ಗುಂಡೆ. ಕೂತ್ಕೊಳ್ಳೋ ಕೂತ್ಕೊಳ್ಳೋ ಅಂದ್ರೆ ನೋಡೋ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ನಾವೆಲ್ಲರೂ ಒಟ್ಟಿಗೆ ಬಂದಿದ್ದಿದ್ರೆ ಎಲ್ರ ಮಾನನೂ ರಾಜಾಗಿರೋದು ಅಲ್ವಾ?
ನನ್ ಪ್ರಾಣಕ್ಕಿಂತ ನಿಮ್ಮ ಮಾನ ಮುಖ್ಯನಾ? ಆ ಮುದುಕಿ ಏನಾರ ನನ್ ಕತ್ತರ್ಸಾಕಿದ್ರೆ?
ಕತ್ತರಿಸ್ಲಿಲ್ವಲ್ಲ, ಕತ್ತರಿಸಿದ್ರೆ ನೋಡ್ತಿದ್ವಿ. ಅಯ್ಯೋ,
ನನ್ ಕತ್ತರ್ಸೋದನ್ನ ನೀವ್ ನೋಡ್ತಿದ್ರಾ? ಇದೇನ್ರ ಫ್ರೆಂಡ್ಶಿಪ್?
ಯಾಕೋ ಸುಮ್ನೆ ಬೊಂಬಡೆ ಬಜಾಯಿಸ್ತೀಯಾ? ಅಜ್ಜಿ ಇದ್ದಾಗಿದ್ದಾಳೆ, ಬುಟ್ಟಿಗೆ ಹಾಕೋಬಹುದು ಅಂತ ಐಡಿಯಾ ಕೊಟ್ಟಿದ್ ನೀನೆ ತಾನೆ?
ಐಡಿಯಾ ನಂದೇ ಮಾತ್ರಕ್ಕೆ ರಿಸ್ಕ್ ನಂದೇನಾ? ಆ ಮಚ್ಚ ಬೇರೆ ಪಳ ಪಳ ಅಂತ ಹೊಡಿತಿತ್ತು.
ಹೌದಾ? ಅವಳು ನಿನ್ನ ಕತ್ತರ್ಸಕ್ ಬರ್ತಿದ್ದಾಳೆ ಅಂತ ನಾವ್ ಅನ್ಕೊಳ್ಳಿಲ್ವೋ? ಆ ಮುದುಕಿನ ನೀನು ಕಾಕ ಹಿಡಿತಿದ್ಯಾ ಅಂತ ಖುಷಿ ಪಡ್ತಿದ್ವಿ.
ನನಗಿನ್ ಮೇಲೆ ರಿಸ್ಕ್ ಬೇಡ, ನೀವೇನ್ ಬೇಕಾ ಮಾಡ್ಕೊಳ್ಳಿ.
ಅಲ್ಲ, ಏನ್ ಮಾತು ಅಂತ ಹೇಳ್ತೀಯೋ? ಇಷ್ಟೆಲ್ಲ ಆದ್ಮೇಲೆ ನಾವು ಹಿಂದೆ ಹಾಕಕ್ಕಾಗತ್ತಾ? ನಮ್ ಪಕ್ಕದ ಮನೆಗೆ ಬಂದ್ ಇಳಿದಾಗ್ಲೇ ಆ ಹುಡುಗಿ ನಮ್ಮ ಸ್ವಂತ ಅಂತ ತಿಳ್ಕೊಂಡಿದೀವಿ. ಅಂದ್ಮೇಲೆ ನಾವು ಮದ್ವೆ ಆಗ್ಲೇಬೇಕು.
ನಾವು ಅಂತೀಯಲ್ಲ ನನ್ ಮಗನೇ, ನಾವ್ ನಾಲ್ಕು ಜನ ಹೇಗೋ ಮದುವೆ ಮಾಡ್ಕೊಳಕ್ಕಾಗತ್ತೆ?
ಯಾಕಪ್ಪ ಆಗೋದಿಲ್ಲ? ಪಂಚಪಾಂಡವರು ಸತಿ ಸಾವಿತ್ರಿನ ಮದುವೆ ಆಗಿರಲಿಲ್ಲವಾ?
ಅಯ್ಯೋ ಬೇಕು ನನ್ ಮಗನೇ, ಸತಿ ಸಾವಿತ್ರಿ ಅಲ್ಲ ಕಣೋ, ಸತಿ ಸಕ್ಕು ಬಾಯಿ ಏನು?
ಅಯ್ಯೋ, ಒಟ್ಟಲ್ಲಿ ಯಾವ್ದೋ ಒಂದ್ ಬಾಯಿನ ಮದ್ವೆ ಆದ್ರಲ್ಲ.
ಅಂದ್ರೆ ನಾವ್ ನಾಲ್ಕು ಜನನು ಒಂದ್ ಹುಡುಗಿನ ಮದುವೆ ಆಗೋದ?
ಅಲ್ಲ ಕಣೋ, ನಮ್ಮ ನಾಲ್ಕು ಜನದಲ್ಲಿ ಯಾರಾದ್ರೂ ಒಬ್ರು ಅಂತ.
ಅದೇ ಯಾರು ಅಂತ.
ನಿಮಗ್ ಯಾಕ್ರ ಪ್ರಾಬ್ಲಮ್? ನಾನು ನೋಡ್ಕೋತೀನಿ ಬಿಡಿ.
ಆಹಾ, ಬಹುದೂರ್ ಗಂಡು ಡಾಕ್ಟರ್ ರಾಜ್ಕುಮಾರ್ ಈ ನನ್ನ ಮಗ, ಇವನು ಮಾತ್ರ ನೋಡ್ಕೋತಾನಂತೆ, ನಾವು ನೋಡ್ಕೋತೀವಮ್ಮ.
ನೋಡ್ಕೊಳ್ಳೋದಾದ್ರೆ ನಮ್ ನಾಲ್ಕು ಜನರಲ್ಲೇ ನೋಡ್ಕೋಬೇಕು. ಐದನೇ ಅವ್ನ್ ಎಂಟ್ರಿ ಆಗದಾಗೆ ಅವಳ ಮೇಲೆ ಒಂದ್ ಕಣ್ಣಿಟ್ಟಿರ್ಬೇಕು.
ಓಕೆ, ಒಂದ್ ಕಣ್ಣಾಕೆ? ಅವಳಿಗೋಸ್ಕರ ನನ್ ಎರಡೂ ಕಣ್ಣು ಇಟ್ಟಿರ್ತೀನಿ.
ಅಜ್ಜಿ, ಏನಿದು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಿದ್ಯಾ?
ನೋಡಮ್ಮ ಮಾಯಾ, ಮಾನ ಅನ್ನೋದು ಪ್ರಾಣಕ್ಕಿಂತ ಹೆಚ್ಚು. ಯಾರಿಗೆ ಆದ್ರೂ ಮಾನ ಮಾಣಿಕ್ಯದ ಹಾಗಿದ್ರೆ ಮನುಷ್ಯ ನೀರ್ ಕುಡ್ದಾದ್ರೂ ಬದುಕ್ಬೋದು. ಸತ್ರು ನಾನು ಈ ಊರಲ್ಲಿ ಮಾತ್ರ ಇರಲ್ಲಪ್ಪ.
ತಾತ, ಏನಿದು?
ಈ ವಯಸ್ಸಿನಲ್ಲಿ ಯಾವನೇ ಒಳ್ಳೆ ಚುಡಾಯಿಸದಂತೆ ಭ್ರಮೆ ಪಡ್ತಿದ್ದಾಳೆ.
ಭ್ರಮೇನಾ? ಅಂದ್ರೆ ನಾ ಹೇಳಿದೆಲ್ಲ ಸುಳ್ಳು?
ಮತ್ತಿನ್ನೇನೆ, ಯಾವನ ರೇಪ್ ಮಾಡ್ದಂತರ ಪಡ್ಕೋತಾ ಇದ್ದೀಯಲ್ಲೇ. ಕಟ್ಕೊಂಡಾಗಿಂದ ನಾನೇ ನಿನ್ನ ಮುಟ್ಟೋದಕ್ಕೆ ಹೆದರ್ಕೋತಾ ಇದ್ದೀನಿ. ಇನ್ ಯಾ ನನ್ ಮಗನಿಗೆ ಧೈರ್ಯ ಬರುತ್ತೆ ನಿನ್ನ ಮುಟ್ಟೋದಕ್ಕೆ? ಆಯಾ,
ಸ್ವಲ್ಪ ಅದ್ರಲ್ಲಿ ತಪ್ಪಿಸ್ಕೊಂಡ್ಬಿಟ್ಟ, ಇಲ್ದಿದ್ರೆ ರುಂಡ ಕತ್ತರಿಸಿ ಚೆಂಡಾಡ್ಬಿಡ್ತಿದ್ದೆ.
ಅದೇನಾಯ್ತು ಅಂತ ಸರಿಯಾಗಿ ಹೇಳಜ್ಜಿ.
ಯಾವನೊಬ್ಬ ಚಂಡಾಲ ನನ್ ಸಾಯಿಸಕ್ ಬಂದ್ಬಿಟ್ಟಿದ್ದ.
ನಿಜ ಹೇಳ್ಬೇಕು ಅಂದ್ರೆ ನನಗೂ ಹಾಗೆ ಅನ್ನಿಸ್ತಿತ್ತು. ಬಂದವನು ಬಂದ ಸಾಯಿಸ್ದೆ ಹಂಗೆ ಹೋಗ್ಬಿಟ್ಟಿದ್ದಾನೆ.
ನೋಡಮ್ಮ ಬಂಗಾರ, ನನ್ ಮಾತ್ ಕೇಳು. ಈ ಊರು ಯಾಕೋ ಸರಿ ಹೋಗ್ತಾ ಇಲ್ಲ, ನಾವ್ ಹೊರಟೋಗೋಣ.
ಏನಜ್ಜಿ ಹೇಳ್ತಿದ್ಯಾ? ಶರತಣ್ಣ ಏನಾದ ಅಂತ ಹುಡ್ಕೋದ್ ಬೇಡ್ವಾ?
ಅದಕ್ಕೆ ಇಲ್ಯಾಕೆ, ನಮ್ಮೂರಿಂದಾನೇ ನೀನ ಪ್ರಯತ್ನ ಮಾಡ್ಬೋದಲ್ಲ.
ಅಜ್ಜಿ, ಶರತಣ್ಣನ ಬಗ್ಗೆ ಪೂರ್ತಿ ವಿವರ ತಿಳ್ಕೋಬೇಕು ಅಂದ್ರೆ ನಾವ್ ಈ ಊರ್ನಲ್ಲಿ ಇರ್ಲೇಬೇಕು. ನಿನಗ್ ಭಯ ಆದ್ರೆ ಒಂದ್ ಕೆಲ್ಸ ಮಾಡು, ತಾತನ್ ಜೊತೆ ನೀನು ಊರ್ಗ್ ಹೋಗು. ನನಗೆ ಯಾರ ಜೊತೆ ಬೇಕಾಗಿಲ್ಲ. ಅಣ್ಣನ್ ಜಾಡ್ ತಿಳ್ಕೊಳ್ಳೋವರೆಗೂ ನಾನು ಈ ಊರ್ ಬಿಟ್ಟು ಬರಲ್ಲ.
ಅಪ್ಪ ಶರತ್ತು, ನೀನ್ ಯಾಕೆ ಈ ಊರಿಗೆ ಬಂದೆ? ನಮ್ಮನ್ ಯಾಕೆ ಸಂಕಟದಲ್ಲಿ ಸಿಲುಕಿಸ್ದೆ? ನೀನ್ ಎಲ್ಲಿದೀಯಪ್ಪ?
ಆತುರಗಾರನಿಗೆ ಬುದ್ಧಿಮಟ್ಟ.
ನಮಸ್ಕಾರಮ್ಮ.
ಯಾರಮ್ಮ ನೀನು?
ನಾನು ಮ್ಯಾಂಗ್ಳೂರಿಂದ ಬರ್ತಾ ಇದ್ದೀನಿ. ಕೆಲವು ದಿವಸಗಳ ಹಿಂದೆ ನಿಮ್ಮ ಮನೇಲಿ ಶರತ್ ಅಂತ ಇದ್ರಲ್ಲ, ಅವ್ರು ನಮ್ಮಣ್ಣ.
ಓಹ್, ನೀನ್ ಮಾಯಾನಾ?
ಹೌದು.
ಬಾಮ್ಮ ಒಳಗೆ ಕೂತ್ಕೊಮ್ಮ.
ಪರವಾಗಿಲ್ಲ ಆಂಟಿ.
ಊರಿಂದ ಯಾವಾಗ ಬಂದೆ?
2 ದಿನ ಆಯ್ತು.
ಒಬ್ಳೇ ಬಂದಿದೀಯಾ?
ಇಲ್ಲ, ಬರ್ತಾ ಹಾಗೆ ತುಮಕೂರ್ಗೆ ಹೋಗಿ ಅಜ್ಜಿ ತಾತನ್ ಕರ್ಕೊಂಡ್ ಬಂದೆ.
ಬಂದ ಕಾರಣ
ಆಂಟಿ, ನೀವು ನನಗೊಂದು ಸಹಾಯ ಮಾಡಬೇಕು.
ಏನಮ್ಮ?
ನಮ್ಮಣ್ಣ ಇಲ್ಲಿದ್ದಾಗ ನನಗೆ ಬರ್ದಕ್ಕಾಗ್ದ ಇದು. ಇದರಲ್ಲಿರೋದು ನಿಮ್ ವಿಷಯ ತಾನೇ?
ಪ್ರೀತಿಯ ತಂಗಿ ಮಾಯಾಳಿಗೆ ನಿನ್ನಣ್ಣ ಶರತ್ನ ಆಶೀರ್ವಾದಗಳು. ಅಮ್ಮ ಹೇಗಿದ್ದಾಳೆ? ನಾನಿನ್ನೂ ಬರಲಿಲ್ಲ ಅಂತ ಕಂಗಾಲಾಗಿದ್ದಾಳಲ್ವಾ? ಅಮ್ಮನ ಹಾಗಿರೋ ಇನ್ನೊಬ್ಬ ಅಮ್ಮನ್ನ ನಾನಿಲ್ಲಿ ನೋಡಿದೆ. ಹೆತ್ತ ಮಗನಿಗೋಸ್ಕರ ಕನವರಿಸ್ತಿರೋ ತಾಯಿಯ ಆ ಮಗ ಕೂಡ ತನ್ನ ತಾಯಿಗೆ ನೋಟಿನಿಂದ ತುಲಾಭಾರ ಮಾಡಬೇಕು, ಚಿನ್ನದ ಕಾಸುಗಳಿಂದ ಕನಕಾಭಿಷೇಕ ಮಾಡಬೇಕು ಅಂತ ಕನಸು ಕಾಣ್ತಿದ್ದ. ನಾನೀಗ ಈ ಕಾಗದನ ಆ ಮನೆಯಿಂದನೇ ಬರೀತಿರೋದು. ನನ್ನನ್ನ ಈ ತಾಯಿ ತನ್ನ ಹೆತ್ತ ಮಗನಿಗಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ದಾರೆ. ಅದಕ್ಕೆ ನಾನು ಬರೋದು ತಡವಾಗ್ತಿದೆ.
ಇದರಲ್ಲಿ ನನ್ನ ಮತ್ತು ನನ್ನ ಮಗ ಆನಂದನ್ ಬಗ್ಗೆ ಬರ್ತಿದ್ದಾನಮ್ಮ.
ಆನಂದ್ ಈಗ ಎಲ್ಲಿದ್ದಾರೆ?
ಮಂಗಳೂರಿನಲ್ಲೇ ಇದ್ದಾನೆ. ನೀನವನ್ನ ಯಾವತ್ತೂ ನೋಡಿಲ್ವಾ?
ಇಲ್ಲ.
ಇದೇಮ್ಮ ನಮ್ಮ ಆನಂದ್ ಫೋಟೋ.
ನಿಮ್ಮ ಆನಂದ್ ಬಿಟ್ಟು ನಮ್ಮಣ್ಣಂಗ್ ಬೇರೆ ಯಾರಾದ್ರೂ ಸ್ನೇಹಿತರಿದ್ದಾರಾ?
ನನಗ್ ತಿಳಿದ ಹಾಗೆ ಯಾರೂ ಇಲ್ಲ. ಲೈಬ್ರರಿಯಿಂದ ತನಗ್ ಬೇಕಾದ ಪುಸ್ತಕಗಳನ್ನ ತಂದು ಬಾಗಿಲು ಹಾಕೊಂಡು ಓದ್ತಿದ್ದ. ಅಂದಹಾಗೆ ಈ ಪುಸ್ತಕ ಇಲ್ಲೇ ಬಿಟ್ಟು ಹೋಗಿದ್ದಾನೆ.
ಹೋಗೋವಾಗ ಏನಾದ್ರೂ ಹೇಳ್ ಹೋದ್ನಾ?
ಮತ್ತೆ ಬರ್ತೀನಿ ಅಂತ ಹೇಳಿ ಹೋದ, ಇನ್ನೂ ಬರ್ಲಿಲ್ಲ. ಯಾಕೆ ಮಂಗಳೂರಿಗೆ ಬರ್ಲಿಲ್ವಾ?
ಇಲ್ಲ, 1 ವರ್ಷ ಆಯ್ತು. ಅಣ್ಣ ಎಲ್ಲಿದಾನೋ ಏನಾಗಿದಾನೋ ಒಂದೂ ಗೊತ್ತಾಗ್ತಿಲ್ಲ.
ಎಲ್ಲಿಗೆ ಹೋದ ಮತ್ತೆ?
ಅದನ್ ತಿಳ್ಕೊಳಕ್ಕೆ ಇಲ್ಲಿಗೆ ಬಂದೆ. ನಿಮ್ಮ ಅಭ್ಯಂತರ ಇಲ್ಲದೆ ಇದ್ರೆ ಈ ಪುಸ್ತಕ ನಾನು ತಗೊಂಡು ಹೋಗ್ಲಾ?
ಧಾರಾಳವಾಗಿ ತಗೊಂಡು ಹೋಗಮ್ಮ.
Thank you.